ಮುಂಡಗೋಡ್ ಪಟ್ಟಣದ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆಯಾಗಿ ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿದ ಹಿನ್ನೆಲೆಯಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದ ವಿಶ್ವಸ್ತ ಸಮಿತಿ ರಜತ ಮಹೋತ್ಸವದ ಅಂಗವಾಗಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಲಕ್ಷ ದೀಪೋತ್ಸವ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ಇದೇ ಡಿಸೆಂಬರ್ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ ನಡೆಯಲಿದೆ ಅಂತ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದ ಆಡಳಿತ ಮಂಡಳಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದೆ.
ಸ್ವಾಮಿ ದೇವಸ್ಥಾನದ ಇಪ್ಪತ್ತೈದನೇ ವಾರ್ಷಿಕೋತ್ಸವ ನಿಮಿತ್ತ ದಿನಾಂಕ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ ರಜತ ಮಹೋತ್ಸವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇಪ್ಪತ್ ದಿನಾಂಕ ಇಪ್ಪತ್ತೈದನೇ ತಾರೀಕಿಗೆ ಗಣೇಶ ಪೂಜೆ, ಬ್ರಹ್ಮ ಕೂರ್ಚೋಪವಾಸ, ಕುಲದೇವತಾ, ಗ್ರಾಮ ದೇವತಾ, ಸ್ನಾನ ಸ್ಥಾನ ದೇವತಾ, ಶ್ರೀ ಗುರು ಪ್ರಾರ್ಥನೆ, ಪುಣ್ಯಾವಾಚನ, ಮಾತೃಕಾ ಪೂಜೆ, ದೇವನಾಂದಿ, ಪೃಥ್ವಿಗ ವರ್ಣೆ, ದಿಕ್ಶುದ್ಧಿ, ಯಾಗೇಶ ಕುಂಬೇಶ, ಪ್ರಾಣ ಕಲಶ ಸ್ಥಾಪನೆ, ವಾಸ್ತು ರಾಕ್ಷೋಘ್ನ ಹೋಮ, ದಿಕ್ಬಲಿ ಇತ್ಯಾದಿ ಪೂಜೆಗಳಿರುವವು. ದಿನಾಂಕ ಇಪ್ಪತ್ತಾರರಂದು ಗುರುವಾರ ಶ್ರೀ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಂದ ಕಲ್ಮೇಶ್ವರ ದೇವಸ್ಥಾನದಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದವರೆಗೆ ಪಲ್ಲಕ್ಕಿ ಮಹೋತ್ಸವ ಹಾಗೂ ದೀಪದ ಮೆರವಣಿಗೆ ಕಾರ್ಯಕ್ರಮ. ದಿನಾಂಕ ಇಪ್ಪತ್ತೇಳಕ್ಕೆ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳು, ಜ್ಞಾನೇಶ್ವರ ಪೀಠ ಕರ್ಕಿ ಇವರಿಂದ ಅಯ್ಯಪ್ಪ ಮೂರ್ತಿಯ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದೆ. ದಿನಾಂಕ ಇಪ್ಪತ್ತೆಂಟರಂದು ಸಾಯಂಕಾಲ ಆರು ಮೂವತ್ತಕ್ಕೆ ಮಹಾಮಂಡಲ ಪೂಜೆ, ಲಕ್ಷ ದೀಪೋತ್ಸವ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರು, ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ವಿನಂತಿ. ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಈಗ ಕಳೆದ ಡಿಸೆಂಬರ್ ಇಪ್ಪತ್ತೇಳು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಂದು ಮೂರ್ತಿ ಪ್ರತಿಷ್ಠಾಪನೆ ಆಗಿತ್ತು. ಇಪ್ಪತ್ತೈದು ವರ್ಷದ ನಿಮಿತ್ತ ಈಗ ದೇವಸ್ಥಾನದ ಅಭಿವೃದ್ಧಿ ಕಾರ್ಯ, ಜೀರ್ಣೋದ್ಧಾರ, ನೆಲಹಾಸು ಇವನ್ನೆಲ್ಲ ಇಲ್ಲಾಗಿತ್ತು. ಈಗೆಲ್ಲ ಹೊಸದಾಗಿಂದ ಎಲ್ಲ ಸಾರ್ವಜನಿಕರ ಸಹಾಯದಿಂದ ಎಲ್ಲ ಕಾರ್ಯಕ್ರಮಗಳನ್ನು
ಹ್ಮ್
ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ಸಾರ್ವಜನಿಕರು ಇದಕ್ಕೆ ತಮ್ಮ ತನು ಮನ ಧನದಿಂದ ಎಲ್ಲರೂ ಸೇವೆ ಸಹಕಾರ ನೀಡಬೇಕಂತ ತಮ್ಮಲ್ಲಿ ವಿನಂತಿ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಯ್ಯಪ್ಪ. ಈ ವರ್ಷ ಈ ಅಯ್ಯಪ್ಪನ ಸ್ಥಾಪನೆ ಮಾಡಿ ಇಂದಿಗೆ ಇಪ್ಪತ್ತೈದು ವರ್ಷ ಕಳೆಯುತ್ತಾ ಬಂತು. ಈಗ ಪ್ರತಿ ಪುನರ್ ಪ್ರತಿಷ್ಠಾಪನೆ ಐತಿ. ಇದೇ ಈ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರವರೆಗೆ ನೆರವೇರಿಸಲಾಗಿದೆ. ಆದ ಕಾರಣ ತಾವೆಲ್ಲ ಸಾರ್ವಜನಿಕರು ಹಾಗೂ ಇಲ್ಲಿ ಬಂದಂಥ ಭಕ್ತಾದಿಗಳು ಸಹ ಸಹಕಾರ ನೀಡುತ್ತಾ ಬಂದಿರುತ್ತಾರೆ. ಈಗೂ ಈ ಮುಖಾಂತರ ಟಿ ವಿ ಚಾನಲ್ ಮುಖಾಂತರ ಈ ದೇವಸ್ಥಾನದ ಹೆಸರು ಮತ್ತು ಹಾಗೂ ಇಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮಗಳು ಬಹಿರಂಗಪಡಿಸುತ್ತಾ ಇದ್ದೀರಿ ಅಂಥೇಳಿ ನಮಗೆ ಸಂತೋಷಪಡಿಸುತ್ತಾ, ಹಾಗೂ ಈ ದೇವಸ್ಥಾನದಲ್ಲಿ ಹಿಂದಿನವರಿಗೆ ಈ ಇಪ್ಪತ್ತೈದು ವರ್ಷ ಹಿಂದಿನ ನೋಡಿದ್ರೆ ಬಾ ಅನಾ ಬ ದೊಡ್ಡ ಒಂಥರ ಸಮಸ್ಯೆ ಇತ್ತು. ಇಲ್ಲಿ ನೀರಿಂದು ಸಮಸ್ಯೆ, ಇಲ್ಲಿ ಮಲಗೋ ಸಮಸ್ಯೆ ಎಲ್ಲ ಇತ್ತು. ಈ ಇಪ್ಪತ್ತೈದು ವರ್ಷ ಹಿಂದಿನ ಹಿಂದಿಂದ ಚಾಲೂ ಆದ ಇಪ್ಪತ್ತ ತಾರೀಕು ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ತೊಂಬತ್ತೊಂಬತ್ತರಿಂದ ಇಲ್ಲಿ ಈ ಕಮಿಟಿ ಯಾವಾಗ ಸ್ಥಾಪನೆ ಆಯ್ತು, ಈ ಕಮಿಟಿ ಮುಖಾಂತರ ಅನೇಕ ಇಲ್ಲಿ ಎಲ್ಲ ನೀರಿನ ವ್ಯವಸ್ಥೆ, ಸ್ವಾಮಿಗಳಿಗೆ ಊಟದ ವ್ಯವಸ್ಥೆ ಮತ್ತು ಮಲಗುವ ವ್ಯವಸ್ಥೆ, ಇಲ್ಲಿ ದೇವರಿಗೆ ಬರುವವರಿಗೆ ಹೋಗುವವರಿಗೆ ಎಲ್ಲ ವ್ಯವಸ್ಥೆ ಈ ನಮ್ಮ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿ ವಿಶ್ವಸ್ತ ಸಮಿತಿ ಕಮಿಟಿಯಿಂದ ನೆರವೇರಿಸ್ಕೊಂತ ಬಂದಿದ್ದಾರೆ. ಇನ್ನೂ ಹೆಚ್ಚಿಂದು ದೇವರು ಅವರಿಗೂ ಎಲ್ಲ ಈ ಕಮಿಟಿಯವರಿಗೆ ಬಂದಂಥ ಭಕ್ತಾದಿಗಳಿಗೆ ಮಾಲದಾನದಂಥವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಅಯ್ಯಪ್ಪ ಕಾಪಾಡಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.